ಹಾಯ್ ಹಲೋ ನಮಸ್ಕಾರ ಮಂಡಳಿ, ನಮ್ಮ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈಗ ನಾವು ತಿರುಪತಿ tirumala ಗುಡ್ಡ ಹಬ್ಬಕ್ಕೆ ಹೊಂಟಿದ್ದೀವಿ. ನಾವು ಒಬ್ಬನೇ ಹಬ್ತೀನಿ, ಇವರೆಲ್ಲರೂ ಬೈಕ್ ಮ್ಯಾಗ ಬರೋರ. ಬಟ್ ಏನಂದ್ರೆ ನಾವು ಎಲ್ಲ ಗಡಬಡ್ದ ಎಲ್ಲನೂ ತೊಗೊಂಬಂದ್ವಿ, ಬಟ್ ಹೆಲ್ಮೆಟೇ ಮರೆತು ಬಂದ್ವಿ. ಹೆಲ್ಮೆಟ್ ನಮ್ಮ ಗೌಡ್ರು ತರ್ಲಿಕ್ಕೆ ಹೋಗ್ಯಾರ ಈಗ.
A few minutes later.
ನಮ್ಮ ಶಂಕರ್ ಗೌಡ್ರು ನೋಡ್ರಿ ಹೈರಾಣಾದ್ರು, ಹೆಲ್ಮೆಟಲ್ಲೇ ಬಿಟ್ಟು ಬಂದ್ವಿ. ಮೇನ್ ಅದೇ ಅದ, ಅದೇ ಬಿಟ್ಟು ಬಂದಿದ್ದೆವು. ಇನ್ನೇನು ಇಲ್ಲೇ ಫ್ಲೈಓವರ್ ಸೈಡಿಗೆ ಇಡ್ತಿದ್ದೆವು ರೂಮ ಫಸ್ಟ್ ಕ್ಲಾಸ್. ನಿನ್ನೆಲ್ಲ ಊಟ ಗೀಟ ಮಾಡಿ ಚಂದ ಆದ್ರೆ ಮಕ್ಕೊಳಗೆ ಲೇಟ್ ಮಾಡಿದೆವು. ಆ್ಯಕ್ಚುಲಿ ನಮ್ಮ ಸೂರ್ಯಕಾಂತ ಅದೆಲ್ಲ ಅವ್ರು ನಸ್ಕಿಗೆ ಹಬ್ಬಕ್ಕೆ ಪ್ಲ್ಯಾನ್ ಮಾಡಿ ಹೋಗ್ಯಾರ. ಬಟ್ ಏನಾಯ್ತೇನೋ ಅವ್ರಿಗೂ ಗೊತ್ತಿಲ್ಲ. ಅವರು ಈ ಸದ್ ನಮ್ಮ ಸಂಗಟ ಹೊಂಟಾರ. ನಮ್ಕಿನ ಸ್ವಲ್ಪ ಮುಂದೆ ಹೋಗ್ಯಾರ ಅವರೆಲ್ಲ, ಟಿಫಿನ್ ಅದು ಮಾಡ್ಬೇಕಂತ ಹೇಳ್ಕೆ ಮುಂದೆ ಹೋಗ್ಯಾರ. ನಾವು ಅಲ್ಲೇ ಹೋಗ್ತೀವಿ, ಅವ್ರನ್ನ ಅಲ್ಲೇ ಅವರು ನಾವು ಹೋದ ಬಳಿಕ ಎಲ್ಲರೂ ಕೂಡೇ ಮೇಲೆ ಹಬ್ತೀವಿ. ಬಟ್ ಇವರೆಲ್ಲ ಬೈಕ್ ಮೇಲೆ ಬರ್ತಾರೆ ಮ್ಯಾಲ. ಬೆಳಿಗ್ಗೆ ಅದೆಲ್ಲ ಟ್ರಾಫಿಕ್ ಕಮ್ಮಿ ಅದ ಸ್ವಲ್ಪ. ನಾವೆಲ್ಲರೂ ಮ್ಯಾಲೆ ಹೋಗ್ರಿದ್ದೀವಿ, ಶಶಿಕಾಂತ, ಅನಿಲ, ಸಚಿನ, ಮಲ್ಲೋರು ಮತ್ತು ನಮ್ಮ ಸಿದ್ದು ಅವರು ಅಂತ ಹೇಳಿಕೆ.
ಈಗ ಟೆಂಗ್ ತೊಲತ್ತೀವಿ.
ಇಲ್ಲೇನು ಎಲ್ಲ ಟೆಂಗ ಹೂವಿನ ಹಾರ ತೊಗೋಬೇಕಂತ ನಿಂತಿದ್ದೆವು. ಬಟ್ ಇಲ್ಲಿ ಕಾಂಪಿಟೇಷನ್ ನಡೆದ. ಇಲ್ಲಿ ಒಂದು ಇವ್ರು 30 ಹೇಳತ್ತಾರ, ಅವ 20 ಹೇಳತ್ತಾನ.
ಟೆಂಗ್ ಮಾರೋದ್ ಕಾಂಪಿಟೇಷನ್ ನಡದ.
ಇನ್ನೇನು ಟೆಂಗ ಹೂವು ಎಲ್ಲ ತೊಂದೆವು. ಕಾಂಪಿಟೇಷನ್ ಅಂತೂ ಚಲೋನೆ ಮಾಡಿದ್ರು ಅವರು. 50 ರೂಪಾಯಿ ಇದ್ದಿದ್ದು 20 ರೂಪಾಯಿ ತನಕ ಬತ್ತು, ಕಡೆಗೆ 10 ರೂಪಾಯಿನೂ ಬತ್ತು. ನಾವು ಒಟ್ಟು ಕಾಂಪಿಟೇಷನ್ ಇದು ಕೊಟ್ಟು ಮಾಡಿ ಬರುತ್ತೆ ಎಷ್ಟದ ಅಷ್ಟು ಕೊಡಿಕೆ ತೊಂದೇವಿ. ನಮ್ಮ ಅನಿಲ್ ಅವ್ರು ಫಸ್ಟ್ ಟೈಮ್ ಅಂದಾರ, ಸಚಿನ್ ಫಸ್ಟ್ ಟೈಮ್ ಅಂದಾನ. ಸಚಿನ್ ಏನು ಬಂದ್ರೆ ಮಾಡ್ರೆ ಗೊತ್ತಿಲ್ಲ, ಬಟ್ ನಮ್ಮ ಅನಿಲ್ ನಾಯಕ್ ಅವರು ಫಸ್ಟ್ ಟೈಮ್ ಅದ. ಭಾಳ ಶ್ರದ್ಧಾ ಭಕ್ತಿಲೇನೆ ಇದು ಮಾಡ್ಲತ್ತಾರ ಅವರು ಫಸ್ಟ್ ಟೈಮ್ ಬಂದಿದ್ದಕ್ಕೆ. ನಮಗೊಂಥರ ಹ್ಯಾಪಿನೆಸ್ ಏನು ಅಂದ್ರೆ, ಸಾರ್ತಿ ಬಂದಾಗ ನಾವು ಅಷ್ಟು 3-4 ಜನ ಬರ್ತೀವಿ ನಾವು. ಈ ಸಾರಿ ಸ್ವಲ್ಪ ನಮ್ಗೆ ಇವರೆಲ್ಲ ಶಶಿಕಾಂತ ನಮ್ಮ ಮನೇಲಿ ಕ್ಲಾಸ್ಮೇಟ್ ಎಲ್ಲ ಸಣ್ಣವ್ರು ಇದ್ದ ನಡ್ದು ದೋಸ್ತರು ನಾವು ಒಂಥರ ಇವ್ರ ಸಂಗಡ ಬಂದಿದ್ವಿ, ಒಂಥರ ಖುಷಿ ಅನ್ನಿಸ್ತದೆ ನಮ್ಗೆ. ಇನ್ನೇನು ಇಲ್ಲೆಲ್ಲ ಥರ ಪೂಜೆ ಮಾಡ್ಕೋತೀವಿ. ಬೇಕಾ ಮೇನ್ ಇಲ್ಲಿ ಓಪ್ನಿಂಗ್ ನಾವೇನು ಸಿಡಿ ಹಬ್ತೀವಲ್ಲ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ. ಇಲ್ಲಿ ಪ್ರತಿಯೊಬ್ಬರು ಯಾರೇ ಬಂದರು ಸ್ಟಾರ್ಟ್ ಮಾಡೋದು ಇಲ್ಲಿಂದ ಸ್ಟಾರ್ಟ್ ಮಾಡ್ಕೆ ನಡ್ಕೋತ ಮೇಲೆ ಹಬ್ತಾರೆ. ಇಲ್ಲಿಂದ ಮ್ಯಾಲೆ ಹೋಗ್ಲಿಕ್ಕೆ ಸುಮಾರು ಏನಂದ್ರೆ 3500 ಚೇಂಜ್ 3550 ಏನು ಸಮಥಿಂಗ್ ಹಿಂಗೆ ಸ್ಟೆಪ್ಸ್ ಅವ, 3550 ಅವ. ಯಾಕೆ ನಾವಂತೂ ಇದು ಮೂರನೇ ಸಾರಿ ಮೋಸ್ಟ್ಲಿ ಬರೋದು. 3 ಸರ್ತಿ ಬಂದ್ರೆ ಭೀ ನಾವು ಒಟ್ಟು ಬೈ ರೋಡ್ದಿಂದ ಹೋಗಿಲ್ಲ, ಸ್ಟೆಪ್ ಮುಖಾಂತರನೇ ಹೋಗೀನಿ. ಬರಾಗಿಷ್ಟೇ ಬೈ ರೋಡ್ ಬಸ್ಸಿಗೆ ನಮ್ಮ ಕಾರ್ ಇತ್ತು, ಕಾರಿನ ಮುಖಾಂತರ ಬಂದ್ವಿ. ಬಟ್ ಏನು ತಿರುಪತಿನ ಇನ್ನೂ ಅಲ್ಲ, ಇನ್ನೂ ಎಷ್ಟೇ ಸಲ ಬಂದರೂ ಭೀ ಶಿಡ್ಡಿ ಹೆಬ್ಬೆ ಹೋಗವ. ಇದೊಂಥರ ನಮ್ಗೇನದ ಭಕ್ತಿ ಪೂರ್ಣ ಭೀ ಅನ್ಬೋದು, ಬಟ್ ಇದೊಂಥರ ಹೆಬ್ಬೆ ಹೋಗೋದು. ಗಾಡಿ ಕಿತ್ತ ಹೋಗೋಕ್ಕಿಂತ ಹೆಬ್ಬೆ ಹೋಗ್ಲಿಕ್ಕೆ ನಮಗೊಂಥರ ಮಜಾ ಅನ್ನಿಸ್ತದ. ನಾವು ಎಷ್ಟು ಸರ್ತಿ ಬಂದಾಗ ಭೀ ಹೆಬ್ಬೆ ಹೋಗೋರು. ಬಟ್ ಹೋಗೋತನ ಭಾಳ ಕಷ್ಟ ಅನಿಸ್ಬಿಡ್ತದೆ. ಮುಂದೆ ಏನದ ತಿಮ್ಮಪ್ಪ ನಮ್ಗೆ ಸರಳ ಮಾಡ್ಕೊತ ಹೋಗ್ತಾನೆ.
ಸಿಡಿ ಹಬ್ಲಿಕ್ಕಂತೂ ಎಲ್ಲರೂ ಕೂಡ ಸ್ಟಾರ್ಟ್ ಮಾಡೀವಿ. ಇನ್ನೇನು ಕೆಲವ್ರು ಮುಂದೆ ಹೋದರು. ನಾವು ಹಾಂ ಸಾಕಾಯ್ತು ನೋಡ್ರಿ. ಒಂದು ದೀಡ್ ಸಿಡಿ ಹಬ್ಬತ್ತಾನೇನೋ ಅನ್ನಲ್ಲ. ನಾವು ಶಶಿಕಾಂತ್ ಇಲ್ಲೇ ಕೂತೀವಿ. ನಮ್ಮ ಮನೇಲಂತೂ ಮುಂದೆ ಹೋಗ್ಯಾನ, ಮುಂದೆ ಹೋಗಿ ಎಲ್ಲಿ ಸಿಗ್ತಾನೆ ಗೊತ್ತಿಲ್ಲ. ಬಟ್ ಹಿಂದಂತೂ ನಮ್ಮ ಸಿದ್ದು ಜಮದವ್ರು ಹಿಂದೆ ಉಳ್ದವ್ರು ಹಿಂದೆ ಅರಿನ ಬಂದ್ರು ನೋಡ್ರಿ ಈಗ. ಬಟ್ ಸಚಿನ್ ಬಿ ಇನ್ನೂ ಹೊಂಟಾನ. ಅವ್ರು ಬರತನ ಎದ್ದು ಕೂತು ಹೋಗೋದಾಗ್ತದ, ಸುಮ್ಮನೆ ಲೇಟ್ ಆಗ್ತದ ಕೂತಂಗೆ ಹೋಗ್ತೀವಿ. ಯಾಕೆ ಹೊಲಕ್ಕೆ ಒಂದು 3 ಗಂಟೆ ಬೇಕು ನಮಗೆ. ಹಿಂಗೆ ಕೂತ್ ಹೋದ್ವಿ ಅಂದ್ರೆ ಇನ್ನೂ ಭಾಳ ಲೇಟ್ ಆಗ್ತದ. ಮತ್ತು ಗೋವಿಂದ ಅಂತ ಹೇಳಿಕೆ ಚಾಲು ಮಾಡ್ತೀವಿ ಈಗ.
ಗೋವಿಂದ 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 ಗೋವಿಂದ.
ಈಗ ಸಿಕ್ತು ನೋಡ್ರಿ ಮನುಷ್ಯ, ಎಲ್ಲ ಗೀತ ಮುಂದೆ ಹೋಗಿತ್ತು, ಈಗ ಸಿಕ್ತು. ಇನ್ನು ಶಶಿಕಾಂತ್ ಹಿಂದುಳ್ದ, ಸಿದ್ದು ಜಮದವ್ರು ಹಿಂದುಳಿದ್ರು. ಅಲ್ಲಿ ಹೊಂಟದ ನೋಡ್ರಿ ನಮ್ಮ ಗಡಿ ಸಚಿನ. ಇನ್ನ ಹೋಗ್ಬೇಕು. ಸ್ಟೆಪ್ಗಳು ಹೆಂಗೆ ಮುಂದೆ ಹೋಗ್ತೀವಿ ಹಂಗೆ ಎದಿಮೆ ಬರ್ತಾವೆ ಸ್ಟೆಪ್ಗಳು, ಅಂದ್ರೆ ಮ್ಯಾಲೆ ಬರ್ತಾವೆ, ಪೂರ ಕಡಿ ಆಗ್ತಾವ. ಈಗ ಸಚಿನ್ ಬಂದ ಇನ್ನೊಂದು ಸ್ವಲ್ಪ ರೆಸ್ಟ್ ಮಾಡ್ತೀವಿ, ಹೋಗ್ತೀವಿ. ಯಾಕಂದ್ರೆ ನನ್ನ ಅನ್ಸಿದ ಮಟ್ಟಿಗೆ ಶಶಿಕಾಂತ ಸಿದ್ದು ಅವ್ರು ಹೊಳ್ಳಿ ಸಿಗಲ್ಲ ನಮ್ಗೆ. ಅವ್ರದ್ದು ಅಂದ್ರೆ ಭಾಳ ಸ್ವಲ್ಪ ನಕ್ಕೋತ ಹೊಂಟಾರ ಅವರು. ನಾವು ಹಂಗೆ ಕಂಟಿನ್ಯೂಸ್ ಆಗಿ ಹಬ್ಕೋತೇವೆ ಹೊಂಟೀವಿ. ಯಾಕಂದ್ರೆ ಎಷ್ಟು ಜಲ್ದಿ ಹೋಗ್ತೀವಿ ಅಷ್ಟು ಇನ್ನೂ ಮ್ಯಾಲೆ ಹೋಗಿ ನಾವು ರೂಮ್ಸ್ ಮಾಡ್ಬೇಕು ಅನ್ನೋ ತಲೆಯಾಗದ. ಯಾಕೆ ದರ್ಶನ್ ಭೀ ಜಲ್ದಿ ಸಿಗ್ಬೇಕಲ್ಲ, ರೂಮ್ಸ್ ಮಾಡಿದೆ ಅಂದ್ರೆ ಸಿಗ್ತಾವ. ಮೊದಲು ಹೋಗಿ ದರ್ಶನ ಮಾಡ್ತೀವಿ ನಾವು, ಆಮೇಲೆ ರೂಮ್ಸ್ ನೋಡ್ತೀವಿ. ನಾವು ಮ್ಯಾಲೆ ಹೋದಾಗ ಗೊತ್ತಾಗೋದು. ಯಾಕೆ ನಮ್ಮ ಶೂ ಅವರೆಲ್ಲ ಆಲ್ರೆಡಿ ಮ್ಯಾಲೆ ರೀಚ್ ಆಗಿ ತಂದಾರ ಅವರು. ಇನ್ನೇನು ಮ್ಯಾಲೆ ಹೋಗ್ಬೇಕು ನಾವು. ಬಟ್ ಸ್ಟೆಪ್ ಹಬ್ಬದ್ರೊಳಗೆ ಮಜಾ ಅದ. ಭಾಳ ವರ್ಷ ಆದ್ಬೇಕು ಬಂದೀನಿ, ಸ್ವಲ್ಪ ನಮಗೂ ಹೈರಾಣ ಅನ್ಸ್ಲತ್ತದ. ಇವೆಲ್ಲ ಟೆಂಟ್ಸ್ ಏನು ಟೆಂಟ್ಸ್ ಹತ್ತದ ನಿಮಗೆ ಗಾಳಿ ಗೋಪುರ ಹತ್ತದ. ಗಾಳಿ ಗೋಪುರ ಅಂತ ದಾಟದ ಬಳಿಕ ನಿಮ್ಗೆ ಟೆಂಟ್ಸ್ ಎಲ್ಲ ಹತ್ತವ. ಈ ಥರ ಸಿಸ್ಟಮ್ ಅದ ಎಲ್ಲ ಊಟಕ್ಕೆ ಏನು ಬೇಕೆಲ್ಲ. ಬಟ್ ಇಲ್ಲಿ 1 to double ಅನ್ಬೇಕು ನೋಡಿ ನಿಮಗೆ. ನೀರಿನ ಬಾಟ್ಲಿಯಲ್ಲಿ ಏನೇ ಅಲ್ಲಿ 1 to double ಇರಬೇಕು. ಅವು ಯಾಕೆ 1 to double ಅನ್ನೋದೆಲ್ಲ ಅರ್ಥ ಮಾಡ್ಬೇಕು. ಯಾಕೆ ಇವ್ರು ಇಲ್ಲಿ ತಂದು ಹಾಕ್ಲಿಕ್ಕೆ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಏನಿಲ್ಲ. ಇವರು ಸ್ವಲ್ಪ ಹೈರಾಣ ಆಗ್ತಾರೆ. ರೋಡ್ ಎಲ್ಲಿ ತನಕ ಬರ್ತದೆ ಅಲ್ಲಿ ತನಕ ಬಂದಿರ್ತಾರೆ, ಅವ್ರು ಅಲ್ಲಿಂದ ಹೊತ್ಕೊಂಡೇ ಬರೋರು ಅಂತಂದ್ರೆ ಭೀ. ಈ ಥರ ಪ್ಲೇನ್ ಇದ್ದೇ ಸಿಗ್ತಾವೆ ನೋಡಿ ಸ್ಟೆಪ್ಸ್. ಒಂದು ಥೋಡೆ ಆದ ಬಳಿಕ ಈ ಥರ ಪ್ಲೇನ್ ಇದ್ದೇ ಸಿಗ್ತಾವೆ ಅಲ್ಲಿ. ಅಲ್ಲಿ ಸುತ್ತ ಅಂತೂ ಕಾಡದ. ನನ್ನ ಅನ್ಸಿಮಟ್ಟಿಗೆ ಇವ್ರು ಹಾಕಿದ ಫೋಟೋ ಹುಲಿ ಕರಡಿ ಎಲ್ಲ ಹಾಕ್ಯಾರ. ಅವಂತೂ ಹತ್ತಿರಕ್ಕೆ ಯಾವ ಸಿಗ್ಲಿಕ್ಕಿಲ್ಲ. ಇವೇ ಯಾವ್ರು ಜಿಂಕಿ, ಹಾಂ ಜಿಂಕಿ ಅದು ಸಿಗ್ತಾವಲ್ಲ. ಇವೆಲ್ಲ ಉಳ್ದೆಲ್ಲ ಸಿಗಲ್ಲ. ಯಾಕೆ ರೋಡ್ ಎಲ್ಲ ಸೌಂಡಿಗೆ ಭಾಳ ದೂರ ಇದ್ದಿರ್ತಾವೆ ಒಳಗೆ. ರೋಡ್ ಹತ್ರಕ್ಕೆ ಸನ್ನಿ ಬರ್ಲಿಕ್ಕೆ ಭೀ ಸಾಧ್ಯನೇ ಇಲ್ಲ. ಈಗೇನು ಎದಿತನ ಚಡಿ ಬರೋ ಕಮ್ಮಿ ಅದು. ಈಗ ರೋಡ್ ಹತ್ತದ, ಮೇನ್ ರೋಡ್ ಹತ್ತಂಗೆ ಹತ್ತಂಗೆ ಇಲ್ಲಿ ನೋಡ್ರಿ ಈಗ ಶ್ರೀಕೃಷ್ಣಂದು ಮೂರ್ತಿ ಅದ. ಬೈ ರೋಡಿಗೆ ಅದು. ಇಲ್ಲಿದೆ ಬಸ್ ಗಿಸ್ ಎಲ್ಲ ಹೋಗ್ತಾವ ಇಲ್ಲಿ ಬೈ ರೋಡ್. ನಾವು ಹಿಂಗೆ ಟನಲ್ ಮುಖಾಂತರ ಬರ್ತದೆ, ಕೆಳಗಿಂದು ಮಂದಿ ಬರ್ತದೆ, ಮ್ಯಾಲಿಂದು ರೋಡ್ ಹೋಗ್ತದ. ಈ ಸಿಸ್ಟಮ್ ಮುಂದೆ ಹೋದಂಗೆ ಈಗ ರೋಡ್ ಹತ್ಕೋತಿ ಹೋಗ್ತದ. ರೋಡ್ ಅಂದ್ರೇನು ನಾವು ಅಡ್ಡ ಹೋಗ್ತೀವಿ, ರೋಡ್ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಇದ್ದಿರ್ತಾವಲ್ಲ, ನಾವು ಈ ಥರ ಹೋಗ್ತೀವಿ.
ಸುಮಾರು ಈಗ 2000, 2600 ಸಿಡಿ ಅದು ಎಬ್ ಬಂದೆವು. ಏನು ಹಿಂದುಳಿದವರು ಹಿಂದೆ ಆಗಿಬಿಟ್ರೆ ನಾವು ನಮ್ಮ ಮನೇಲ ಹಾಗೆ ಮುಂದೆ ಮಾಡ್ಕೋತ ಹೊಂಟೀವಿ. ಬಟ್ ಹಿಂದೆ ಉಳ್ದವರೆಲ್ಲ ಹಿಂದೆ ಆಗಿಬಿಟ್ರೆ. ಈಗ ನಮ್ಮ ಅನಿಲ್ ಸಾತಾಗ್ಬಿಟ್ಟನ, ಹಾಗೆ ಎಷ್ಟು ಹೆಬ್ಕೋತ ಹೊಂಟು ಬಿಟ್ಟು ನಾವು ಹತ್ತಿ ಹೆಂಗೆ ಹೊಂಟು ಗೊತ್ತಿಲ್ಲ. ಬಟ್ ಇನ್ನು ಹಿಂದೆ ಹೊಂಟಿನಲ್ಲತ್ತನ ಶಶಿಕಾಂತ ಜೋಡಿಲೇ ಚಾಲೂ ಮಾಡಿದೆವು. ಈಗ ಶಶಿಕಾಂತ್ಗೆ ನನಗೆ ಎಲ್ಲೇ ಒಂದು 3-4 ಸ್ಟೆಪ್ ಫರಕ ಇಬ್ರಿಗೆ ಬರ್ತೀನಂದನ. ಇಲ್ಲಿ ನಾವು ಆಂಜನೇಯಂದು ಇದು ಅದ, ಆಂಜನೇಯ ದರ್ಶನ ತೋತೀವಿ, ಅವ್ರು ಬರತನ. ಇಲ್ಲಿ ದೇವ್ರದ್ದು ದರ್ಶನ ತೊಗೋಬೇಕಂತ ನಿಂತಿದ್ದೆ. ಬಟ್ ಯಾರು ಎಲ್ಲಿ ಬಂದ್ರು ಭೀ ಇಲ್ಲೊಂದು ಸ್ಟಾಪ್ ಕಂಪಲ್ಸರಿ ಇಲ್ಲಿ ನಿಂತು ಇಲ್ಲಿ ಆಶೀರ್ವಾದ ಪಡೆದು ಮುಂದೆ ಹೋಗ್ತಾರ. ಇದ್ರದ್ದು ಒಂದು ಕತೆ ಅದ, ಅದು ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಡೀಟೇಲ್ಸ್ ಎಲ್ಲ ಇದು ಸಿಕ್ಕರ ಮಾಡ್ತೀನಿ. ನಾವು ನಮ್ಮ ಮನೇಲೆಲ್ಲ ದೇವ್ರದ್ದು ಆಶೀರ್ವಾದ ತೊಂದೆವು. ಆಶೀರ್ವಾದ ತಂದು ಏನೇನು ಶಶಿಕಾಂತ್ಗಳು ವೇಟ್ ಮಾಡಿದೆವು. ಮತ್ತು ಇನ್ನೂ ಡಿಲೇನೇ ಆಗ್ಲತ್ತವ್ರು ಬರೋದು. ಆದಷ್ಟು ಡಿಲೇ ಮಾಡಿದ್ರೆ ನಾವೇನು ಸಣ್ಣ ಹೋಗ್ತೀವಿ, ಅಟ್ ಹೊತ್ತು ಹೋಗೋದಕ್ಕೇನು ಆಗಲ್ಲ. ಈಗೆಲ್ಲ ಮುಗ್ದ ಇನ್ನೇನು ಸಮೀಪ ಬಂದೀವಿ ನಾವು. ಗಡ್ಬಡದಿಟ್ಟೆ ನಮ್ಮ ಹುಡುಗರು ಮ್ಯಾಲ ಹೋಗಿ ಫೋನ್ ಹಚ್ಚಲತ್ತಿರತ್ತೆ, ಗಡಬಡ ಮಾಡಿತ್ತಿಟ್ಟೆ ನೋಡ್ರಿ ಇಲ್ಲಿ. ಈಗ ನಾವು ಹತ್ತೀವಿ ತಿರುಪತಿದಾಗ ಒಂದು ನೀರಿನ ಬಾಟ್ಲಿ, ಒಂದು ಕೋಕ, ಒಂದು ಥಮ್ಸಪ್ ಏನು ತೊಂದ್ರೆ ಭೀ ತುಟ್ಟಿಯಪ್ಪ ಭಾಳ ತುಟ್ಟಿ ಮಾರ್ತಾರ ಅಂತ ಹೇಳ್ಕೆ ಮ್ಯಾಲಿನ ಮತ್ತೆ ಹೋಗ್ತೀವಿ. ಬಟ್ ಒಳಗೆ ಪಡೋ ಕಷ್ಟ ಇಟ್ಟಿರ್ತದ ಅವರು. ಇವರು ನೋಡು ಹೆಂಗೆ ಸ್ಟೆಪ್ಸ್ ಪ್ರತಿಯೊಂದು ಕೆಳಗಿನಿಂದ ಮ್ಯಾಲೆ ತಂದಿಲ್ಲ, ಮ್ಯಾಲಿಂದ ಕೆಳಗೆ ತಂದು ಅವ್ರು ಹಾಕೋ ಎಫರ್ಟಿಗೆ ಅವ್ರು ತೊಳೋ ರೇಟಿಗೆ ಕರೆಕ್ಟ್ ಅದ. ಇಷ್ಟೆಲ್ಲ ಹೈರಾಣಾಗಿ ಅವ್ರಿಗೆ ಅಷ್ಟು ಉಳಿತಾಯ ಆಗ್ಬಾರ್ದಂದ್ರೆ ಹೆಂಗದ ಹೇಳು? ಇಷ್ಟು ಹೊತ್ಕೊಂಡ್ ತಂದಕ್ಕೆ ಮಾಡ್ತಾರೆ ವ್ಯಾಪಾರ. ಬಟ್ ವ್ಯಾಪಾರ ಮಾಡಲಿ, ಒಳಗೊಬ್ಬೊಬ್ರು ಜಾಸ್ತಿನೇ ಅತಿನೇ ಹೇಳ್ತಿರ್ತಾರೆ. ಬಟ್ ಈ ಥರ ಕಷ್ಟಪಟ್ಟವರಿಗೆ ನಾವು ದುಡ್ಡು ಸ್ವಲ್ಪ ಹೆಚ್ಚಿಗೆ ಹೋದ್ರು ಏನು ಇದು ಆಗಲ್ಲ. ಇದು ನೋಡ್ರಿ ಕಷ್ಟ ಹೆಂಗದ, ಗುಡ್ಡ ಹೊತ್ಕೊಂಡು ಹೋಗಿ ನಾವು ಸ್ವಲ್ಪ ಜರ ನಡ್ಲಿಕ್ಕೆ ಇದು ಮಾಡ್ತೀವಿ. ಹುಲಿ ಕರಡಿ ನೋಡ್ತೇವೆ ಬಿಡ್ತೇವೆ ಗೊತ್ತಿಲ್ಲ, ಬಟ್ ನಾವು ಎಲ್ಲಿ ಹೋದಲ್ಲಿ ಜಿಂಕೆ ಮರಿ ಅದ ನೋಡೋದಂತೂ ತಪ್ಪಲ್ಲ. ಕಂಪಲ್ಸರಿ ಜಿಂಕೆ ಮರಿ ಇದ್ದೇ ಇರ್ತಾವೆ ಎಲ್ಲಿ ಹೋದ್ರ ಭೀ. ಬಟ್ ಇದಕ್ಕೆ ಏನತ್ತಾರದು ಬಟ್ ಗೊತ್ತಾಗಲ್ಲ ನಮ್ಗೆ, ಪಕ್ಕ ನೋಡಿಲ್ವಿ, ನೋಡಿದ ನೆನಪು ಅಷ್ಟು ಉಳಿಯಲ್ಲ ಇದಕ್ಕೆ ಏನತ್ತಾರ. ಬಟ್ ಇವೆಲ್ಲ ಜಿಂಕೆ ಅದ ಅನ್ನೋದು ಪಕ್ಕ ಅದ. ಬಟ್ ಅದೇನಂದ ಹೆಸರು ನೆನಪು ಬರಲ್ಲ ನಿಮ್ಗೆ. ಯಾರಿಗಾರು ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿರಿ. ಹಾಂ, ಮತ್ತು ಯಾವುದೇ ಪ್ರಾಣಿಗಳಂತೂ ಸನಿ ಸಿಗಲ್ಲ ನಮ್ಗೆ, ಜಿಂಕಿನೇ ಯಾವ ಸನಿ ಇವೇ ಜಿಂಕಿ. ನಾವಂತೂ ಸನಿ ಹೋಗಿಟ್ಟು ಸನಿ ನೋಡಿದ್ವಿ ಇಲ್ಲ, ಇದೇ ಫಸ್ಟ್ ಟೈಮ್ ನೋಡೋದು. ಮುಟ್ಬೇಕನ್ನೋ ಪ್ರಯತ್ನ ಮುಟ್ಟೋದು ಆಗಿಲ್ಲ. ವನ್ಯಜೀವಿಗಳು ಮುಟ್ಟಬಾರ್ದು, ಎಲ್ಲ ದಂಡ ಪಿಂಡ ಎಲ್ಲ ಬೋರ್ಡ್ ಹಾಕ್ಯಾರ. ಬಟ್ ಆದ್ರೆ ಏನು ಮಾಡ್ತೀರಿ ಜರ, ನಾವು ನಮ್ಮ ನಾಯಕ ಇದ್ದೀವಿ, ಅವಕ್ಕೆ ಏನಾರು ತಿನ್ನೋ ತಿಂಡಿ ಗಿಂಡಿ ತಿನ್ನಿಸ್ಬೇಕಂತ ಸ್ಕೀಮ್ ಹಾಕಿ. ಬಟ್ ತಿನ್ಸಪ್ಲೇನು ಇಲ್ಲ. ಬಟ್ ನಾವೇನು ಅವೇನು ಚಿಪ್ಸ ಬಿಸ್ಕಿಟ ಖಾರ ಉಪ್ಪು ಇಂಥವೇನು ತಿನ್ಸಲಾಗಿ ನಾರ್ಮಲ್ ಏನು ಸೌತಿಕಾಯಿ ಬರುತ್ತಲ್ಲ ಸೌತಿಕಾಯಿನೇ ತಿನ್ನಿಸ್ಬೇಕಲ್ಲತ್ತೀವಿ.
ಮನೇಲಿ ಅವ್ರು ಸ್ಟ್ಯಾಮಿನಾ ತೊಳಸಲ ಅಂದ್ರ ಸೌಂತಿಕಾಯಿ ಕಟ್ ಮಾಡಿ ಸೌಂತಿಕಾಯಿ ತಿಲ್ಲತ್ತಾರ.
ಇದು चेंज चेंज है इसका भी नहीं।
अरे भैया अभी खत्म, अभी आया वो।
अभी आया तो हम क्या करेंगे, अभी तो हमारे पास यही है चेंज है।
ಸೌಂತಿಕಾಯಿ ತೊಂದಿವಿ, 20 ರೂಪಾಯಿ ಆತ ಸೌಂತಿಕಾಯಿದು ಒಂದಕ್ಕೆ. ನಮ್ಮ ಕ್ಯಾಶ್ ಇಟ್ಕೊಂಡು ಇಟ್ಟು ಕ್ಯಾಶ್ ಇದ್ದು ಇದು ಇಲ್ಲ, ಯಾಕೆ ಅವ್ರ ಬಲ್ಲಿ ಚೇಂಜ್ ಇಲ್ಲತ್ತ. ಈಗ ಬಂದನತ್ತ ಸದ್ಯಕ್ಕೆ. ಟೈಮ್ ನೋಡಿ ಹ್ಯಾಂಗೆ ಬರ್ತದೆ, ಇಷ್ಟು 100 ರೂಪಾಯಿ 100 ರೂಪಾಯಿ ಭೀ ಚೇಂಜ್ ಬರಲ್ಲ, ಅಂತಿಂಥ ಟೈಮ್ ಬರ್ತದೆ ಅಂದ್ರೆ ಭೀ ಹ್ಯಾಂಗೆ ಮಾಡೋರು. ಇದೇನು ನೋಡ್ಲತ್ತಿರಲ್ಲ, ಬೇಲ್ಪುರಿ ಮಾಡಿಕೊಡ್ತಾರೆ ನಂಬಲ್ಲಿ. ಏನು ನಮ್ಮ ನಾಗೋಣ ಮಾಡ್ತಾನೆ ಬೇಳೆ ಅದೇ ಬೇರೆ. ಈ ಬೇಲ್ಪುರಿ ಒಂಥರನೇ ಇದ್ರದ ಇದು ಏನು ಯಾವತ್ತೂ ತಿಂದಿರಪ್ಪ ಇದು ನೋಡಿ. ಬಟ್ ಡಿಸೈನ್ ಡಿಸೈನ್ ಮಾಡಿ ಇಟ್ಟಿರ್ತಾರೆ, ತಿನ್ನಂಗೆ ಆಗ್ತದೆ. ಬಟ್ ತಿಂದರೂ ಅಷ್ಟೇನು ಟೇಸ್ಟ್ ಹತ್ತಿಲ್ಲ ನಮ್ಗೆ.
ನಾವು ಒಂದೊಂದು ಜಿಂಕಿ ತಿನ್ನಿಸ್ಬಿಡ.
ಸೌಂತಿಕಾಯಿ ಎಲ್ಲರೂ ತಿನ್ಸ್ಲತ್ತಾರ, ನಾವು ಒಂದು ಸರಿ ತಿನ್ನಿಸ್ಬಿಡಮು. ತೋ ಬೈ, ನೀವೊಂದು ತಿನ್ನು, ನಿಂಗೊಂದು ಕೊಡ್ತೀನಿ, ವೇಟ್ ಮಾಡಿ, ನಿನಗೊಂದು ಇಟ್ಟು ಕೊಡ್ತೀನಿ.
ಒಂದೇ ಪೀಸ್ ಒಂದೇ ಪೀಸ್
ಬಟ್ ಏನು ಮಾಡೋದು ನೀವು, ಈ ನಾವು ತಿನ್ನಲ್ಲ, ಉಪಕಾರ ಹೊಡೆದು ಕೊಟ್ಟನ ಅದೆಲ್ಲ ಟೇಸ್ಟ್ ಹತ್ತವ ಏನು ಮಾಡ್ತಾವ ಉಪಕಾರ ಕೊಟ್ಟನ. ಅನಿಲ್ ಅವ್ರು ಇಟ್ಟು ಫಸ್ಟ್ ಟೈಮ್ ಬಂದಾರ ಎಲ್ಲರು ಏನೇನೆಲ್ಲ ಶ್ರದ್ಧೆ ಇಟ್ಕೊಂಡ್ ಬಂದಾರ ಎಲ್ಲ ಈಡೇರ್ಲಿಪ್ಪ ಆತು ಗೋವಿಂದ ಅಂತೇಳಿ ಅವ್ರ ಬಲ್ಲಿ ನಾವು ಕೇಳ್ಕೊತೇವೆ ಅವ್ರ ಪರವಾಗಿ. ಏನು ಮುಂದೆ ಹೋಗ್ತೀವಿ ನೋಡಮ್ಮ, ಯಾಕೆ ಲೇಟ್ ಆಗ್ತದೆ, ಇಲ್ಲಿ ಟೈಮ್ ಅಲ್ಲತ್ತ ನಮ್ಗೆ.
ಫಸ್ಟು ಸ್ಟೆಪ್ ಮುಗಿಸಿ ಮೇನ್ ರೋಡಿಗೆ ಬಂದು ಈಗ ಇನ್ನೇನು ಬರೀ ಫುಟ್ಪಾತ್ ಅದ. ಇಲ್ಲಿ 1.5 ಕಿಲೋಮೀಟ್ರ್ ನಡೆದಾತ್ಲ. ಬಟ್ ನಮ್ಮ ಶಶಿಕಾಂತ, ಸಿದ್ದು, ಸಚಿನ್ ಮೂರು ಮಂದಿ ಕಾಂಪಿಟೇಷನ್ ಆಗಿ ಎಬ್ಬರು ಇನ್ನ ಹಿಂದೆ ಉಳ್ದಾರ. ನಾಪತ್ತಾರ ಇನ್ನ ಸಿಗಲ್ಲ ಇರೋರು. ಅವ್ರಿಗೆ ನಮ್ಗೆ ಮತ್ತೆ ಒಂದು ಕಿಲೋಮೀಟ್ರ್ ಫರಕ್ ಅದ. ಇನ್ನ ಗಾಳಿ ಗೋಪುರ, ಇಲ್ಲೊಂದು ಗೋಪುರ ಅತ್ತ, ಅಲ್ಲಿಂದ ಹೆಬ್ಬ ಅಲ್ಲಿಂದ ಮತ್ತೆ ಸ್ಟೆಪ್ ಉಳ್ಕೊಂಟಾತಾವ ಅಲ್ಲಿಂದ. ಬಟ್ ಆದಷ್ಟು ಜಲ್ದಿ ಹಬ್ಬಿದ್ರೆ ಪಡ್ತಾಳ. ಬಿಸಿಲು ಆದಂಗೆ ಆದಂಗೆ ಹೆಬ್ದ್ರಂದ್ರ ಭಾಳ ಸೆಕಿದ, ಬಿಸಿಲಿಗೆ ತೀರಾ ಹೆಬ್ಬದಾಗಲ್ಲ. ಹಿಂದೆ ಉಳ್ದಾರ ಹಿಂದೆ ಉಳ್ದಾರ ಇನ್ನೂ ಬರ್ಲಾಗ್ಯಾರ. ಒಂದು 10 ನಿಮಿಷ ಕೂತು ವೇಟ್ ಮಾಡ್ತೀವಿ, ಬಂದರು ಗುಣ, ಬರ್ಲಿಲ್ಲ ಅಂದ್ರೆ ಗೋವಿಂದ ಅಂದಕ್ಕೆ ಮುಂದೆ ಹೋಗ್ಬಿಡ್ತೀವಿ ನಾವು.
ಕಡೆಗೆ ಲಾಸ್ಟ್ ಸ್ಟೆಪ್ಸ್ ಏನವ ಅದಕ್ಕೆ ಬಂದೇವು ನಾವು. ನಾವು ಅನಿಲ, ಶಶಿಕಾಂತ ಎಲ್ಲರೂ ಒತ್ತಟೆ ಅವ್ರ ಸಲಂದ ವೇಟ್ ಮಾಡಕ್ಕೆ ಎಲ್ಲರೂ ಕೂತು ಒತ್ತಟೆ ಹೆಬ್ಲತ್ತೀವಿ. ನಮ್ಮ ಅನಿಲ್ ಅವರು ಇಲ್ಲಿ ಇದರಿಂದ ಪ್ರದಕ್ಷಿಣೆ ಅಂದ್ರೆ ಹೆಂಗೆ ಮೊಳಕಾಲ್ ಮ್ಯಾಗ ಸ್ಟೆಪ್ಸ್ ಹಬ್ಲತ್ತಾರ, ಏನು ಹರಕೆದವ್ರದೆಲ್ಲ ಅದು ಮಾಡತ್ತಾರ. ಅನಿಲತ್ತಲ್ಲ, ಅನಿಲ ಮತ್ತು ನಮ್ಮ ಸಚಿನ, ಜಮಾದಾರ್ ಸಿದ್ದೋರು, ಶಶಿಕಾಂತ ನಾಲ್ಕು ಮಂದಿನೇ ಒಂದು ಅಂದ್ರೆ ಮೊಳಕಾಲ್ ಮೇಲೆ ಸ್ಟೆಪ್ಸ್ ಹಬ್ಲತ್ತಾರ.
ಫಸ್ಟ್ ಟೈಮ್ ಬಂದಿದ್ದು ತಿರುಪತಿ ಭಕ್ತಿಲಿ ಬಂದೀವಿ.
ಇದು ನೋಡೋಕಷ್ಟೇ ಇದು ಅನ್ನಿಸ್ತದ, ಬಟ್ ಅದು ಎಷ್ಟು ಕಷ್ಟ ಇದ್ದಿರ್ತದ ಅವ್ರ ಒಬ್ಬರಿಗೆ ಗೊತ್ತಿರ್ತದ.
ರೂಲೆಲ್ಲ ಪಾಲಿಸಿ
ಬಟ್ ಅವ್ರ ಭಕ್ತಿ ಎಷ್ಟು ಗಟ್ಟಿ ಇದ್ದಿರ್ತದ ಅದ್ರ ಮ್ಯಾಲೆ ಅವ್ರಿಗೇನು ಇದ್ರ ಮ್ಯಾಗ ಹೋಗ್ತದ.
ಸ್ವಲ್ಪ ಆಸಕ್ತಿ
ತಿಮ್ಮಪ್ಪ ಏನದ ಅವರೆಲ್ಲ ಶಕ್ತಿಯನ್ನು ನೀಡಿ ಇದು ಮಾಡ್ತಾನೆ ಅನ್ಸದ. ಬಟ್ ಮೊಳಕಾಲಿಂದ ಹೆಬ್ತಾರ ಅನ್ನೋದು ಭಾಳ ನಮಗೆ ಮೊಳಕಾಲಿಂದ ಬಿಡೋ ಹೆಬ್ತಾರ ಅನ್ನಂಗೆ ಆಗ್ತದೆ.
ಪ್ರಯತ್ನ ಮಾಡಿ.
ಬಟ್ ಅಲ್ಲಿ ಮೊಳಕಾಲು ಇಟ್ಟು ಹೆಬ್ಬ ಮತ್ತಿಗೆ ಗೊತ್ತಾಗ್ತದೆ ಹ್ಯಾಂಗದ ಅಂತೇಳಿ. ಆದರೂ ಹೆಬ್ಲತ್ತಾರ ಅಂದ್ರೆ ಅವ್ರವ್ರ ಭಕ್ತಿ ಅದ.
ತಿರುಪತಿ ತಿಮ್ಮಪ್ಪ ಅವ್ರಿಗೆ ಒಳ್ಳೇದು ಮಾಡಲಿ ತಿಳ್ಕೆ ಕೇಳ್ಕೊತೀನಿ ನಾನು. ಇಲ್ಲಿಂದ ಚಾಲು ಮಾಡಿ ಎಷ್ಟು ಹೆಬ್ಬೆರಲಕ್ಕೇನಪ್ಪ ಮನುಷ್ಯಾಗ 150 ಸ್ಟೆಪ್ಸ್ ಕಂಪ್ಲೀಟ್ ಮಾಡ್ತೀವತ್ತಿ ಅನ್ಕೊಂಡು ಹೆಬ್ಲತ್ತಾರ. ಬಟ್ 150 ಸ್ಟೆಪ್ಸ್ ಕಂಪ್ಲೀಟ್ ಆತವತ್ತು ಅನ್ಕೊಂಡಿನಿ, ರೀಚ್ ಮಾಡ್ತಾರ ಅವರು. ನಮ್ಮ ಸಚಿನ ಹೈರಾಣಾಗಿ ಅದೆಲ್ಲ ಅಂತೂ ಇಂತೂ ಬಂದಾರ. ಅನ್ನ ಇನ್ನೊಂದಿಷ್ಟೇ ಸ್ಟೆಪ್ಸ್ ಉಳ್ದವ. ನಮ್ಮ ಅನಿಲ್ ಕಂಪ್ಲೀಟ್ ಮಾಡಿ ಕೂತಾನ, ಸಚಿನ್ ಇಟ್ಟು ಕಂಪ್ಲೀಟ್ ಮಾಡೋಣ. ಹಾಗೆ ನೆಕ್ಸ್ಟ್ ವಿಡಿಯೋ ಅಪ್ಡೇಟ್ ಮಾಡ್ತಿರ್ತೀನಿ, ವಿಡಿಯೋ ನೋಡ್ಕೋತೀರಿ. ಮತ್ತು ಹಾಗೆ ಏನು ಇಷ್ಟ ಆದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ಏನಾರು ತಪ್ಪಾದ್ರೆ ಭೀ ವಿಡಿಯೋಗಳು ತಿದ್ಕೋತೀವಿ ನಾವೆಲ್ಲ, ಎಡಿಟರ್ಗಳೆಲ್ಲ ಈಗೆಲ್ಲ ಮಾಡ್ಕೋತೈತಿ ಹೊಂಟೀವಿ ನಾವು ನಮಗೆ ತಿಳಿದಟ್ಟು. ಅನಿಲ ಹಂಗೂ ಕಷ್ಟಪಟ್ಟು ಮೊಳಕಾಲು ಊರು ಹೆಬ್ಬೆನ್ರಿ. ನಾ ಬಂದು ಎರಡು ಮೂರು ಇದು ಮೂರನೇ ವರ್ಷ. ನಾನಂತೂ ಒಂದು ಸರಿ ಭೀ ಹೆಬ್ಬಿಲ್ಲ, ಟ್ರೈನು ಮಾಡಿಲ್ಲ.
ಹೊಳಿ ಕೆಳಗಿಡ್ಬೇಕಲ್ಲ ಸಚಿನ್ ಎಲ್ಲದ ಇಲ್ಲಿ.
ನೋಡಮ್, ನಮ್ಮದು ಒಂದೊಂದು ಕೆಲಸ ನಮ್ಮದು ಭೀ ಎಲ್ಲ ನಮ್ದೇನು ಮನ್ಸೊಳಗೆ ಇದ್ದಿದ್ದೆಲ್ಲ ಆದ ಬಳಿಕ ತಿಮ್ಮಪ್ಪ ನಮ್ದು ಈಡೇರ್ಸ್ದಂದ್ರೆ ಬರ್ತೀವಿ, ಮತ್ತು ಬಂದು ಅದು ಭೀ ಪೂರ್ಣ ಮಾಡ್ತೀವಿ. ಅಲ್ಲಿ ತನಕ ಕಂಟಿನ್ಯೂ ನೋಡ್ಕೋತೀರಿ. ನೆಕ್ಸ್ಟ್ ವಿಡಿಯೋದಾಗ ಅಪ್ಡೇಟ್ ಮಾಡ್ತೀನಿ ಏನಂತೇಳಿ.